ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru ಮಾರ್ಚ್ ಹದಿನೇಳು. KARNATAKA ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಮೈಸೂರಿನ ನುರಿತ ಕಲಾವಿದರುಗಳಾದ ಪುನೀತ್ ಕುಮಾರ್ ಮತ್ತು ಲಕ್ಷ್ಮೀರವರಿಂದ ಎಂಟು ಸಾವಿರ ಚದರ ಅಡಿಯ ನೂರ ಐವತ್ತು ಅಡಿ ಉದ್ದ ಎಪ್ಪತ್ತು ಅಡಿ ಅಗಲದ ರಂಗೋಲಿಯಲ್ಲಿ ಬೃಹದಾಕಾರದ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಭಾವಚಿತ್ರವನ್ನು ಬಿಡಿಸುವ ಮೂಲಕ ವಿನೂತನವಾಗಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು. ನಿನ್ನೆ ಸಂಜೆ ನಾಲ್ಕು ಗಂಟೆಯಿಂದಲೇ ನಿರಂತರ ಚಿತ್ರ ಬಿಡಿಸುವ ಕಾರ್ಯದಲ್ಲಿ ತೊಡಗಿದ ಕಲಾವಿದರು ಸುಮಾರು ಇಪ್ಪತ್ತೈದು ಕೆಜಿಯ ನಲವತ್ತು ಮೂಟೆಯ ರಂಗೋಲಿಯನ್ನು ಬಳಸಿ ಪುನೀತ್ ರಾಜ್ಕುಮಾರ್ ಅವರ ಬೃಹತ್ ಕಲಾಕೃತಿಯನ್ನು ಅಭಿಲಾಷ್ ಓಂಕಾರ್ ರವರ ಕೊಡುಗೆಯೊಂದಿಗೆ ಬಿಡಿಸಿರುವುದಾಗಿ ತಿಳಿಸಿದರು. ಈ ಕಾರ್ಯದಲ್ಲಿ ಪುನೀತ್ ಕುಮಾರ್, ಲಕ್ಷ್ಮಿ, ಟ್ರೀಸಾ, ಮಧುಸೂದನ್, ಪುನೀತ್, ರಾಯಣ್ಣ, ಚಂದನ್, ದೀಪು, ರವಿ, ಸೌಜನ್ಯ, ಮಂಜುನಾಥ್, ಸೋನು, ಸುಪ್ರೀತ್, ರವಿಚಂದ್ರನ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪುನೀತ್ ಕಲಾವಿದ ಅಂದ್ಬಿಟ್ಟು. ಆ, ಇವತ್ತು ಅಪ್ಪು ಸರ್, ನಮ್ಮೆಲ್ಲರ ಪ್ರೀತಿಯ ಅಪ್ಪು ಸರ್ ಅವರ ಬರ್ತಡೆ. ಸೊ ಒಂದು ವಿಭಿನ್ನವಾಗಿ ಅವರ ಬರ್ತಡೇನ ಸೆಲೆಬ್ರೇಟ್ ಮಾಡಬೇಕು ಅಂತ ಅನಿಸ್ತು. ಹಾಗಾಗಿ ನನ್ನ ತಂಡದವರ ಮೂಲಕ ಇದು ಸಹಕಾರಿಯಾಗಿದೆ. ಲಾಸ್ಟ್ ಇಯರ್ ನಾವು ಅವ್ರಿಗೆ ನಮ್ಮ ಸಂಗೊಳ್ಳಿ ರಾಯಣ್ಣ ಯುವಕರ ಬಳಗದಿಂದ ಬ್ಲಡ್ ಡೊನೇಟ್ ಮತ್ತೆ I donate ಎಲ್ಲ ಮಾಡಿಸಿದ್ವಿ. ಈ ಸರಿ ಏನೋ ಒಂದು ಆ, ಒಂದು ಚಿತ್ರದ ತಂಡ ಕಟ್ಕೊಂಡು ಮತ್ತೆ ನಮ್ಮ ಶಾಲಾ ಶಿಕ್ಷಕ, ಸಹ ಶಿಕ್ಷಕರು ಮತ್ತೆ ನನ್ನ ಸ್ನೇಹಿತರವರ ಗುಂಪಲ್ಲಿ ಒಂದು ಚಿತ್ರವನ್ನ ಮಾಡಿದ್ದೇವೆ. ಇದು ಬಂದು ಏಳು ಸಾವಿರದಿಂದ ಎಂಟು ಸಾವಿರ ಎಂಟು ಸಾವಿರದ ಸ್ಕ್ವೇರ್ ಫೀಟ್ ಅಷ್ಟು ದೊಡ್ಡದಾಗಿದೆ. ಆ, ಈ ಚಿತ್ರನ ನಾನು ನಾಲ್ಕೂವರೆ ನಿನ್ನೆ ನಾಲ್ಕೂವರೆಯಿಂದ ಇವತ್ತು ಏಳುವರೆ ಗಂಟ್ಲು ಮಾಡಿದೀವಿ. ನೈಟ್ ಪೂರ್ತಿ ಮಾಡಿದೀವಿ. ನಮ್ಮ ತಂಡದವರೆಲ್ಲ ಫುಲ್ ಸ್ಟ್ರೈನ್ ಆಗಿದ್ದಾರೆ. ಸ್ಟ್ರೈನ್ ಅನ್ನೋದಕ್ಕಿಂತ ಅಪ್ಪು ಸರ್ಗೆ ಒಂದು ಟ್ರಿಬ್ಯೂಟ್ ಮಾಡ್ಬೇಕು ಅನ್ನೋದು ನಮಗೆ ತುಂಬಾ ಆಸೆ ಇತ್ತು. ಸೊ ಮಾಡಿದೀವಿ. ಆ, ಎಲ್ಲ ಅಪ್ಪು ಅಭಿಮಾನಿಗಳಿಗೆ ಇದನ್ನ ಡೆಡಿಕೇಟ್ ಮಾಡ್ತೀವಿ. ಮತ್ತೆ ಅಪ್ಪು ಸರ್ ನಮ್ಮನ್ನ ಬಿಟ್ಟು ಹೋಗಿಲ್ಲ, ಅವ್ರು ಯಾವತ್ತೂ ನಮ್ಮ ಮನಸ್ಸಲ್ಲಿ ಇರ್ತಾರೆ. So once again wish you happy birthday Appu sir.
ಈ ಕಾನ್ಸೆಪ್ಟ್ ಹೇಗೆ ಬಂತು ಅಂತ ಮಾಡ್ಬೇಕು?
ಈ ಕಾನ್ಸೆಪ್ಟ್ ಬಂದಿದ್ದು ಅಂದ್ರೆ ನಮ್ಮ ಲಕ್ಷ್ಮಿ ಮೇಡಮ್ ಇಂದ. ಯಾಕೆಂದ್ರೆ ಇವರು ರಂಗೋಲಿ ಆರ್ಟಿಸ್ಟು, ನಾನು ಲೈವ್ ಪೇಂಟ್ ಎಲ್ಲ ಮಾಡ್ತೀನಿ. ಅದರಲ್ಲಿ ಅರವತ್ತು ಸೆಕೆಂಡಲ್ಲಿ ವಿಶ್ವ ದಾಖಲೆ ಆಗಿದೆ, ವರ್ಲ್ಡ್ ರೆಕಾರ್ಡ್ ಮಾಡಿದ್ದೀನಿ. ಸೊ ನಮ್ದು ಆ ಸ್ಟೇಜಲ್ಲಿ ಪರ್ಫಾರ್ಮೆನ್ಸ್ ಮಾಡೋಂಥದ್ದು, ಇವರು ರಂಗೋಲಿ ಮಾಡೋಂಥದ್ದು. ನಾವಿಬ್ರು ಸ್ಕೂಲಲ್ಲಿದ್ದಾಗ ಹಿಂಗೆ ಡಿಸ್ಕಷನ್ ಮಾಡ್ಬೇಕಾದ್ರೆ ಈ ಥರ ಮಾಡಿದ್ರೆ ಹೇಗೆ, ಅದರಲ್ಲೂ ಇವರು ಕೂಡ ಅಪ್ಪು ಅವರ ಅಭಿಮಾನಿಯಾಗಿದ್ರು. ಸೊ ನಮ್ಮ ಸಹ ಶಿಕ್ಷಕರನ್ನೆಲ್ಲ ಸೇರಿಸ್ಕೊಂಡು ಈ ಥರ ಮಾಡೋಣ ಅಂತ ಒಂದು ಮನಸ್ಸಿಗೆ ಬಂತು ಸರ್. ಅದನ್ನ ಅಭಿಲಾಷ್ ಸರ್ ಅಂದ್ಬಿಟ್ಟು ಓಮ್ ಕಾರ್ಸ್ನ ಮಾಲೀಕರು, ಅವ್ರ ಹತ್ರ ಸ್ಪಾನ್ಸರ್ಸ್ ಕೇಳಿದ್ವಿ. ಅವರು ಅದೇ ಅವರು ಕೂಡ ಅಭಿಮಾನಿಯಾಗಿ ಅವರು ಎಲ್ಲಾನು ಇದು ಮಾಡಿದ್ರು
ಮುಂದಿನ ದಿನಗಳಿಗೆ ಯಾವ್ಯಾವ ರೀತಿ ಮಾಡಬೇಕು ಅಂದ್ಕೊಂಡಿದ್ದೀನಿ ಇದು ಹೊರತುಪಡಿಸಿ ಬೇರೆ?
ಸರ್. ಇದನ್ನ ನಾವು ಸುಮ್ಮನೆ ಮಾಡ ಅಂದ್ರೆ ಅಭಿಮಾನಿಯಾಗಿ ಮಾಡ್ಬೇಕು ಅಂತ ಮಾಡಿದ್ದು. ಇದರಲ್ಲಿ ತುಂಬಾ ಜನ ವರ್ಲ್ಡ್ ರೆಕಾರ್ಡ್ ಎಲ್ಲ ಮಾಡಿದ್ದಾರೆ. ಆ ಹತ್ತು ಸಾವಿರ ಸ್ಕ್ವೇರ್ ಫೀಟ್ ಅಲ್ಲಿ ಏನೋ ಒಂದು ಮಾಡಿ ದಾಖಲೆ ಆಗಿದೆ. ಅವರು ನಮ್ಮ INDIA ದವರೇ. ಸೊ ನೆಕ್ಸ್ಟ್ ಅವ್ರನ್ನ ದಾಖಲೆ ಮುರಿಬೇಕು ಅನ್ಕೊಂಡಿದೀವಿ, ಖಂಡಿತ ಮುರಿತೀವಿ. ಎಲ್ಲ ನಿಮ್ಮ ಮಾಧ್ಯಮ ಮಿತ್ರರವರ ಸಹಕಾರ ಮತ್ತೆ ನನ್ನ ಸ್ನೇಹಿತರ ಸಹಕಾರ, ಮುಂದೊಂದು ದಿನ ನಾವು ಮಾಡೇ ಮಾಡ್ತೀವಿ ಸರ್.
ತಮ್ಮ ಹೆಸರು?
ಪುನೀತ್ ಕುಮಾರ್.
ಸರ್, ಇದು ಫಸ್ಟ್ ಅಟೆಂಪ್ಟ್ ನಮ್ದು. ಫಸ್ಟ್ ಐಡಿಯಾ, ಫಸ್ಟ್ ಅಟೆಂಪ್ಟ್ ಮಾಡಲೇಬೇಕು ಅಂತ ಟೂ ಡೇಸ್ ಬ್ಯಾಕ್ ಅಷ್ಟೇ ಇದು ಪ್ಲಾನ್ ಆಗಿದ್ದು. ಎಲ್ಲ ಬೇಗ ಪರ್ಮಿಷನ್ ತಗೊಂಡು ಆ, ಇಷ್ಟು ದೊಡ್ಡ ರಂಗೋಲಿ ವೆರಿ ಫಸ್ಟ್ ಟೈಮ್ ನಾವು ಬಿಟ್ಟಿರೋದು. ಆ, ಯಾಕಂದ್ರೆ ನಾವು ಅಪ್ಪು ಅಭಿಮಾನಿ. ನಮ್ಮ ಸರ್ ಅಂದ್ರೆ ನಾವು ಅಪ್ಪು ಸರ್ ಅಂತಾನೆ ಅನ್ನೋದ್ರಿಂದ ಅಪ್ಪು ಸರ್ ಇಲ್ಲ ಅಂತ ನಾವು ಅನ್ಕೊಂಡಿಲ್ಲ. ಏನಾದ್ರೂ ಇಷ್ಟು ವರ್ಷದಲ್ಲಿ ಏನೇನಾದ್ರೂ ಬ್ಲಡ್ ಡೊನೇಟ್ ಮಾಡೋದು, ಇಲ್ಲ ಅಂದ್ರೆ ಬೇರೆ ತರ ಏನಾದ್ರೂ ಒಂದು ಗಿಫ್ಟ್ ಕೊಡ್ತಿದ್ರು. ಬಟ್ ನಾವು ಆರ್ಟಿಸ್ಟ್, ನನ್ನ ಪ್ಯಾಷನ್ ಆರ್ಟಿಸ್ಟ್ ಆಗಿರೋದ್ರಿಂದ ಈ ತರ ಮಾಡೋಣ ಅಂತ ಐಡಿಯಾ ಹಾಕೊಂಡ್ ಮಾಡಿದ್ದು.
ಮುಂದೆ ಏನು ಮಾಡಬೇಕು ಅನ್ಕೊಂಡಿದ್ದೀರಾ ಇದು ಹೊರತುಪಡಿಸಿ, ಅಂದ್ರೆ ರಂಗೋಲಿ ಬಿಟ್ಟು?
ಇದು ಸ್ಟಾರ್ಟಿಂಗ್ ಸ್ಟೇಜ್ ಸರ್ ನಮ್ದು. ಇನ್ನ ತುಂಬಾ ಪ್ಲಾನ್ಸ್ ಇದೆ ಸರ್. ಹೇಳ್ದಂಗೆ ವರ್ಲ್ಡ್ ರೆಕಾರ್ಡ್ಗೂ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ, ಮಾಡೇ ಮಾಡ್ತೀವಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.